ಈಗ ನಿಮ್ಗೆ ಮುಂಚೆ ಏನು ಕೊಡ್ತಿದ್ರು ಹತ್ತು ಪಟ್ಟು ಕೊಟ್ಟಿದೆ ಎಥೆನಾಲ್ ಹಾ ನೀವೆಷ್ಟು ಕೊಟ್ಟಿದ್ರಿ ನೀವು ಮುಂಚೆ ಎಷ್ಟು ಕೊಟ್ಟಿದ್ರಿ ಅದು ಹತ್ತು ಪಟ್ಟು ಕೊಡ್ತಾ ಇದೆ ಹತ್ತು ಕೊಡ್ತಾ ಹತ್ತು ಪಟ್ಟು ಹತ್ತು ಹತ್ತು ಪಟ್ಟು ಕೊಟ್ಟಿದೆ ನೀವೇನು ಕಾಂಗ್ರೆಸ್ ಯು ಪಿ ಎ ಸರ್ಕಾರ ಕೊಡ್ತಿದ್ರೆ ಹತ್ತು ಪಟ್ಟು ಕೊಟ್ಟಿದೆ ಈಗ ಹತ್ತು ಪಟ್ಟು ಐ ಸ್ಟ್ಯಾಂಡ್ ಬೈ ಯು

ಸನ್ಮಾನ್ ಯೋಜನೆ ಆದಾಯ ದುಗ್ಣಿ ಆದ್ರೆ ತಾವ್ ಹೇಳಿರ್ತಕ್ಕಂಥದ್ದು ಒಪ್ಪಣ ಈಗ ಮೋದಿ ಸಾಹೇಬ್ರ ಅಧಿಕಾರಕ್ಕ ಬರಕಿನ ಮುಂಚೆ ಹೇಳಿದ್ರು ನಾನು ಅಧಿಕಾರಕ್ಕೆ ಬಂದ್ರೆ ಇಡೀ ಭಾರತ ದೇಶದ ರೈತರು ಆದಾಯನ ದುಗ್ನಿ ಮಾಡ್ತೀವಿ ಅಂತ ಹೇಳಿದ್ರು ಅದಾಗಿ ಬಿಡಿದ್ರೆ ಮುಗದೆ ಬಿಡೋದಿಲ್ಲ ಸಮಸ್ಯೆನೇ ಇರ್ತಿರ್ಲ ನಮಗಿಲ್ಲಿ ಈ ಸಮಸ್ಯೆನ ಬಗ್ಗೆ ಇರ್ದೋಗ್ಬಿಡೋದಲ್ಲ ಈ ದೇಶ ಸಾಲ ಬಗ್ಗೆ ಎಲ್ಲ ಮಾತಾಡ್ಬೇಕಲ್ಲ ರವಿ ಅವ್ರ ಎಷ್ಟು ಎಸ್ಪಟ್ ಸಾಲ ಆಗಿದೆ ಈಗ ಯಾವ್ದು ಬೇಕಾದ ಅನುಕೂಲವಾಗಿ ಮಾತಾಡ್ಬಿಟ್ರಿ ಹೆಂಗಿದು ಯಾವ್ದಾರ ಒಂದು ಸಬ್ಜೆಕ್ಟ್ ಇದ್ರೆ ಸಬ್ಜೆಕ್ಟ್ ಬೇಕಾದ್ರೆ ಮಾತಾಡ್ಲಿ ಈಗ ಸರ್ಕಾರ ಉತ್ತರ ಕೊಡ್ಬೇಕಾದ್ರೆ ನೀವು ಉತ್ತರ ಕೊಡಲ್ಲ ಉತ್ತರ ಕೊಡಲ್ಲ ಬಟ್ ನೀವು ಏನ್ ಬೇಕಿದ್ರೆ ಹೇಳ್ಬಿಟ್ರಿ ಹೆಂಗ್ ಉತ್ತರ ಕೊಡ್ಬೇಕು ಸರ್ಕಾರ ಉತ್ತರ ಕೊಡಕ್ಕಲ್ಲಿ ಉತ್ತರ ಕೊಡ್ಬೇಕಂತಂದ್ರೆ ನೀವು ಯಾವಾಗ ಉತ್ತರ ಇವತ್ತು ನೇಪಾಳ ದೇಶ ನೂರು ರೂಪಾಯಿ ಕಾಲ ಪರಿ ತಗೊಂಡ್ಬಿಟ್ಟಿದೆ ಚೈನಾ ಅರುಣಾಚಲ್ ತಗೊಂಡ್ಬಿಟ್ಟಿದ್ದ ಈಗ ಈಗ ಕೇಂದ್ರ ಏನು ಬಜೆಟ್ ನಲ್ಲಿ ಘೋಷಣೆ ಮಾಡಿತ್ತು ಅಥವಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು ಅದನ್ನ ಪ್ರಶ್ನೆ ಕೇಳೋದಕ್ಕೆ ನಿಮ್ಮ ಪಾಕ ನಿಮ್ಮ ಸಂಸದ್ರ ಕಡೆ ಬಾಯಿಗೆ ಬಿಗಾಕೊಂಡಿದಾರ

ರೈತರ ಬಗ್ಗೆ ಮಾತಾಡುವಾಗ ಕಡಾಡಿಯವರು ಕಡಾಡಿಯವರು ಸಂಸದರು ಮೊನ್ನೆ ತಾನೇ ಮಾಡಿದ್ರು ನಿನ್ನೆ ಮೊನ್ನೆ ಪೇಪರ್ ಅಲ್ಲಿ ಸದನ ಅಲ್ಲಿ ನಡೀತಾ ಇದೆ ಅದಕ್ಕೆ ಬೆಲೆ ನಿಗದಿಗಳನ್ನ ಮಾಡ್ರಿ ಬೆಲೆ ಹೆಚ್ಚು ಮಾಡ್ರಿ ರೈತರ ಸಮಸ್ಯೆಗಳನ್ನ ಪರಿ ಮಾಡಿಲ್ವಾ ಅಂದ್ರೆ ನೀವು ಓದಲಿಲ್ಲ ಅಂದ್ರೆ ಸಂದರ್ಭದಲ್ಲಿ ವಿರೋಧ ಪಕ್ಷ ಕಡಾಡಿ ಅವರು ಮಾತಾಡಿದ್ದು ಕಾರ್ಖಾನೆ ಮಾಲೀಕರಿಗೆ ಅನ್ಯಾಯ ಆಗ್ತಾ ಇದೆ ಅದನ್ನು ಸರಿಪಡಿಸಿ ಅಂತ ಹೇಳಿ ಎರಡು ಒಪ್ಕೊಳ್ಳಿ ಎರಡು ಮಾತಾಡಿದ್ರೆ ಅದನ್ನೂ ಒಪ್ಕೊಳ್ಳಿ ಅದನ್ನು ಆಗ್ತಾ ಇದೆ ರೈತರಿಗೂ ಕಷ್ಟ ಆಗ್ತಾ ಇದೆ ಇದನ್ನ ರೈಟಿಂಗ್ ನಲ್ಲಿ ಕೊಟ್ಟಿರ್ತಕ್ಕಂಥವ್ರು ನಿಮ್ ನಿರಾಣಿ ಅವರೇ ಈಗ ಸಭಾಪತಿಗಳೇ ನೀರಾವರಿ ಯೋಜನೆಗೆ ಒಂದು ಕಾಲಮಿತಿ ನಿಗದಿ ಮಾಡದೇ